ನಮಸ್ತೆ, ನಾನು ಪಾವನ. ಆರೋಗ್ಯ ನಿರ್ವಹಣೆಯಲ್ಲಿ ಉತ್ತಮ ಹವ್ಯಾಸಗಳ ಪಾತ್ರ ಈ ವಿಷಯದ ಕುರಿತಾಗಿ ನನ್ನ ಅನಿಸಿಕೆಯನ್ನು ಇಲ್ಲಿ ವ್ಯಕ್ತಪಡಿಸಲು ಇಚ್ಛಿಸ್ತಾ ಇದ್ದೇನೆ. ಮನ ಏವ ಕಾರಣಂ ಮನುಷ್ಯಾಣಾಂ ಬಂಧ ಮೋಕ್ಷಯೋಹು ಎಂಬ ಶ್ರೀಕೃಷ್ಣನ ವಾಣಿಯಂತೆ ಸುಖವಿರಲಿ, ದುಃಖವಿರಲಿ, ಆರೋಗ್ಯವಿರಲಿ, ಅನಾರೋಗ್ಯವೇ ಇರಲಿ, ಪ್ರತಿಯೊಂದಕ್ಕೂ ನಮ್ಮ ಮನಸ್ಸೇ ಮೂಲ ಕಾರಣ. ಹೌದು, ಆರೋಗ್ಯವೇ ಮಹಾಭಾಗ್ಯ. ಡಾಕ್ಟರ್ CR ಚಂದ್ರಶೇಖರ್ರವರ ಕಷ್ಟ ಮನಸ್ಸಿಗೆ ಕಾಯಿಲೆ ದೇಹಕ್ಕೆ ಎಂಬ ಪುಸ್ತಕದಲ್ಲಿ ಉಲ್ಲೇಖಿಸಿದಂತೆ ಆರೋಗ್ಯವನ್ನು ಸಂರಕ್ಷಿಸುವಲ್ಲಿ ಮನಸ್ಸು ಮಹತ್ತರ ಪಾತ್ರ ವಹಿಸುತ್ತದೆ. ಆದ್ದರಿಂದ ದಿನನಿತ್ಯ ಮನಸ್ಸನ್ನು ಮುದದಿಂದ ಇರಿಸುವಂತಹ ಉತ್ತಮ ಹವ್ಯಾಸಗಳ ಅಭ್ಯಾಸ ಆರೋಗ್ಯಯುತ ತನು, ಮನ ಹಾಗೂ ಅತ್ಯುತ್ತಮ ಜೀವನಕ್ಕೆ ನಾಂದಿ ಇಟ್ಟಂತೆ. ಹೌದು ಮಿತ್ರರೇ, ಮನಕ್ಕೂ ದೇಹಕ್ಕೂ ಅವಿನಾಭಾವ ಸಂಬಂಧವಿದೆ. ಮನಸ್ಸು ಉಲ್ಲಾಸದಿಂದಿದ್ದರೆ ಆರೋಗ್ಯ, ವಿಚಾರದಲ್ಲಿ ಸ್ಪಷ್ಟತೆ, ಜೀವನದಲ್ಲಿ ಸಂತೃಪ್ತಿ, ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು. ಹಾಗಾಗಿ ಮನಸ್ಸನ್ನ ಪ್ರಶಾಂತತೆಯಿಂದ ಇರಿಸುವಂತಹ ಉತ್ತಮ ಹವ್ಯಾಸಗಳಾದ ಯೋಗಾಭ್ಯಾಸ, ಪ್ರಾಣಾಯಾಮ, ದೇಶ ಸುತ್ತುವುದು, ನಿತ್ಯದ ವಾಯುವಿಹಾರವಾದರೂ ಸರಿ, ಕೋಶ ಓದುವುದು, ಕವನ ಬರೆಯುವುದು, ನೃತ್ಯ, ಸಂಗೀತ ಹಾಡುವುದು ಅಥವಾ ಕೇಳುವುದು, ಮನೆ ಮಂದಿಯ ಕೂಡಿ ಸಣ್ಣ ಪುಟ್ಟ ಆಟಗಳನ್ನಾಡುವುದು, ಭಜನೆ ಮಾಡುವುದು, ಸಸ್ಯ ಸಂಕುಲದ ಬೆಳೆಸುವಿಕೆ, ಪೋಷಿಸುವಿಕೆ, ಅದೇ ರೀತಿ ವಿವಿಧ ರೀತಿಯ ತಿಂಡಿ ತಿನಿಸುಗಳನ್ನು ಅನ್ವೇಷಣೆ ಮಾಡುವಂಥದ್ದಿರ್ಬೋದು ಅಥವಾ ತಯಾರಿ ಮಾಡುವಂಥದ್ದಿರ್ಬೋದು, ಕರಕುಶಲ ಅಲಂಕಾರಿಕ ವಸ್ತುಗಳ ತಯಾರಿ, ಅದೇ ರೀತಿ ಬುದ್ಧಿಯಲ್ಲಿ ತನುಮನವ ತಿದ್ದಿಕೊಳ್ಳುತ್ತಿರಬೇಕು ಎಂಬ ದಾಸೋಕ್ತಿಯಂತೆ ಸ್ವ ವ್ಯಕ್ತಿತ್ವ ವಿಕಸನದ ತರಗತಿಗಳಲ್ಲಿ ಭಾಗವಹಿಸುವುದು, ಇವೇ ಮುಂತಾದ ಉತ್ತಮ ಅಭ್ಯಾಸಗಳಲ್ಲಿ ಕೆಲವನ್ನಾದರೂ ರೂಢಿಸಿಕೊಂಡಾಗ ಮನಸ್ಸು, ದೇಹ, ಬುದ್ಧಿ ಲವಲವಿಕೆಯಿಂದ ಇರುವುದಲ್ಲದೆ ಜೀವಕ್ಕೂ ಜೀವಕಳೆ ತುಂಬಿ ಜಿನುಗುವುದಲ್ಲದೆ ಜೀವನವು ಸಾರ್ಥಕವಾಗುವುದು. ಉದಾಹರಣೆಗೆ, ಪುಸ್ತಕ ಓದುವುದರಿಂದ ಜ್ಞಾನ ವೃದ್ಧಿಸುವುದಲ್ಲದೆ ಸಹಜ ಶಿಸ್ತು ಮೈಗೂಡುವುದು. ಸ್ವಯಂ ಶಿಸ್ತಿನಿಂದ ಸ್ವಯಂ ಪ್ರೀತಿ, ಸ್ವಯಂ ಕಾಳಜಿಯ ಅಭ್ಯಾಸವಾಗಿ ಉತ್ತಮ ಆರೋಗ್ಯವಂತ ಜೀವನ ಸಹಜವಾಗಿ ರೂಪಿತಗೊಳ್ಳುತ್ತದೆ. ಹಾಗೆಯೇ ಕಾಲ್ನಡಿಗೆ, ವ್ಯಾಯಾಮ, ನೃತ್ಯಾಭ್ಯಾಸ, ಈಜುವುದು, ಆಟೋಟ ಇವುಗಳಲ್ಲಿ ಯಾವುದಾದರೂ ಒಂದನ್ನು ರೂಢಿಸಿಕೊಂಡರೂ ಸರಿ, ಸಾರಾಸಗಟಾಗಿ ರಕ್ತ ಸಂಚಾರವಾಗಿ ತನುವಿಗೆ ಚೈತನ್ಯ ತುಂಬುತ್ತದೆ ಅಲ್ವಾ? ಇನ್ನು ಸಂಗೀತವನ್ನು ತೆಗೆದುಕೊಂಡರೆ ಸಂಗೀತದ ವಿವಿಧ ರಾಗಗಳು ಚಿಕಿತ್ಸಾ ವಿಧಾನಗಳಾಗಿ ರೋಗ ಗುಣಪಡಿಸುವಲ್ಲಿ ಸಹಕಾರಿಯಾಗಿದೆ. ಒಟ್ಟಿನಲ್ಲಿ ಆರೋಗ್ಯ ನಿರ್ವಹಣೆಯಲ್ಲಿ ಉತ್ತಮ ಹವ್ಯಾಸಗಳ ಪಾತ್ರ ಮಹೋನ್ನತವಾದದ್ದು. ಈ ಹವ್ಯಾಸಗಳು ಮನಸ್ಸನ್ನು, ದೇಹವನ್ನು ಅಲ್ಲದೆ ಜೀವನವನ್ನು ಅರಳಿಸುವುದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಇನ್ಯಾಕೆ ತಡ, ನಮಗೆ ಇಷ್ಟವಾದ ಕೆಲವು ಉತ್ತಮ ಹವ್ಯಾಸಗಳನ್ನಾದರೂ ರೂಢಿಸಿಕೊಳ್ಳೋಣ. ನಮ್ಮ ಅಮೂಲ್ಯವಾದಂತಹ ಬದುಕನ್ನು ಬಂಗಾರವಾಗಿಸೋಣ ಅಲ್ವೇ? ಧನ್ಯವಾದಗಳು.